ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ ಹೇಳ್ತೀನಿ ರೀ. ಹಂಗ ಏನದಂದ್ರೆ, ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಮ್ಮ ವಿಡಿಯೋ ಹೆಂಗೆ ಬರ್ಲಾತ್ತವ ಅಂತ ಹೇಳಿ ಒಂದಿಷ್ಟು ಕಮೆಂಟ್ನಾಗ ತಿಳಿಸ್ರಿ ಅಂತ ಹೇಳ್ತೀನಿ. ಮತ್ತೆ ಏನದಂದ್ರೆ, ವಿಡಿಯೋ ನೋಡಿದ್ಮೇಲೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಬಟನ್ ಒತ್ತಿರಿ. ಹಾಂ ರೀ, ಒತ್ತಿರಲ್ರಿ? ಹಾಂ, ಅಂದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ್ರಿ. ಹಾಂ ರೀ. ಈಗ ಲಕ್ಷ್ಮವ್ವ, ನಾ ಹೇಳಿದೆಲ್ಲ ನೆನಪಾದಿಲ್ಲ? ಏನೇ ಹೇಳ್ಬೇಕಂತ ಗೊತ್ತಿಲ್ಲ ಆಕಿಗೆ?
ಅಯ್ಯ ನಮ್ಮವ್ವ, ಎಷ್ಟು ಸಲ ಹೇಳ್ತಿ ಹೇಳಿದ್ದನ್ನ? ಕರಿಯಲ್ಲ ಕರಿಯಕಿಗಿ, ನಾ ಎಲ್ಲ ಮಾತಾಡ್ತೀನಿ ಅಂತ ನೋಡಿ, ನಾ ಹೆಂಗೆ ಹೇಳ್ತೀನಿ ಅಂತ ಇವಾಗ. ಆಕಿ ಒಂದಾ ಸರ್ತಿ ಎದ್ದು ಸೀದಾ ಅವ್ರ ಅತ್ತಿ ಬಲ್ಲೆ ಹೋಗ್ಬೇಕು ಜಗಳ ಆಡ್ಲಕ್ಕ, ಹಂಗೆ ಹೇಳ್ತೀನ. ಕರೀನಿ ಮೊದ್ಲು.
ಹಾಂ, ಇವಾಗ ನೋಡುವ, ನಂಗೆ ಭಾಳ ಖುಷಿ ಆಗತ್ತದ. ತಡಿ, ಕರಿತೀನಿ ತಡಿ, ಆಕಿ ನೋಡಮಂತ ಏನಂತ. ಅಯ್ಯ ಪೋರಿ, ಒಳಗ ಹೋದಲ್ಲ ಯವ್ವ, ಬಾರ ಬಾ, ಎಡ್ತನ ಆಯ್ತಲ್ಲ ಹೋಗಿ. ಹ್ಮ್ ನಿಮ್ಮ ಅತ್ತಿನೇ ಬರೋ ಟೈಮ್ ಆಗ್ತದ, ಬಾ. ಏನಿಲ್ರಿ ಅವರ, ಅದೇ ಹಾಲು ಇಟ್ಟಿದ್ನಲ್ರಿ, ಅದೇ ಹಾಲು ಉಕ್ಕಿ ಚೆಲ್ಲಿದ್ದು ರೀ ಒಂದ್ ದಿವಸ. ಹ್ಞೂ, ಅದಕ್ಕೆ ವಾಸನೆ ಬಂದಿದ್ದು ರೀ. ಸ್ವಲ್ಪ ವರ್ಷಲಾತಿದೇನ್ರಿ. ಅಂದಂಗೆ ಊರಿಗೆ ಹೋಗಿ ಬಂದ್ರಿ ಕೂತಾರಲ್ಲ.
ಅಯ್ಯ ಅಯ್ಯ ಬಂದೀನಿ ಬಿಡುವೆ, ಹ್ಞೂ ಕುಂದ್ರು. ಹ್ಞೂ ಮತ್ತೇನವಾ, ಹಾಲು ಉಕ್ಸಿದೇನು?
ಹ್ಞೂ ರೀ, ಹಾಲು ಇಟ್ಟಿದ್ದೇನ್ರಿ. ಅವರು ಬಂದಿದ್ರಲ್ಲ, ಮಾತಾಡ್ಕೊಂಡು ಹಂಗ ಕೂತಾರಿ, ಅವು ನೆನಪೆ ಹೋಯ್ತ್ರಿ.
ಅಯ್ಯ ಇರ್ಲಿ ಬಿಡುವೆ, ಅದಕ್ಕೇನದ, ಹಾಲು ಉಕ್ಸಿದ್ರ ಚಲೋ ಅಂತ. ಹ್ಞೂ ಹಾಲು ಉಕ್ಕಿದ್ರ ಮನ್ಯಾಗ ಏನಾರ ಶುಭ ಸುದ್ದಿ ಆತದತ್ತ, ಚಲೋ ಬಿಡು. ಹ್ಞೂ
ಹ್ಞೂ ಹೌದ್ರಿ ಅವರ. ಹಾಂ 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 ಆಯ್ತು ತೋರಿ, ಇರ್ಲಾಕ್ ಬಿಡ್ರಿ ಅವರ. ನಿಮ್ಮ ಬಾಯಿ ಹರ್ಕಿಲಿತ್ತ ಹಂಗೆ ಅಲ್ರಿ ಅವರ. ಹ್ಞೂ ಮತ್ತೇನ್ರಿ ಅವರ, ನೀರ್ಗಿನ ಕೊಡ್ಲೇನ್ರಿ?
ಅಯ್ಯ ಬ್ಯಾಡ ಬಿಡುವ, ಈಗ ನೀರು ಕುಡ್ದು ಬಂದಿನಲ್ಲ. ಹ್ಞೂ ಹಿಂಗ ಕು ಶಾಂತಕ್ಕ ನೋಡ್ದ್ನಲ್ಲ, ಅದಕ್ಕೆ ಬಂದ. ಎಲ್ಲಿ ಮತ್ತೆ ನಿಮ್ಮ ಮತ್ತೆ ಕಾಣಲ್ಲ, ಎಲ್ಲಿ ಹೋಗಲೇನು?
ಹ್ಞೂ ರೀ ಅವರ, ಹ್ಞೂ ಕೆಲ್ಲೆಲ್ಲ ಹೋಗಿ ಬರ್ತೀನಿ ಅಂತ ಹೋಗ್ಯಾರೇನ್ರಿ. ನಾನು ಒಳಗಿದ್ನಲ್ರಿ, ಅದಕ್ಕೆ ಕೇಳಿಸಿಲ್ರಿ. ನನಗೂ ಹೇಳಿದ್ದು ಹೇಳಿ ಹೋಗಿರ್ತಾರೆ, ನನಗೆ ಕೇಳಿರಲ್ರಿ.
ಅಯ್ಯ ಬಿಡವ, ಏನು ಹೇಳ್ತಾಳ ಏನು ಬಿಡ್ತಾಳವ ಯವ್ವ. ಹ್ಞೂ
ಯಾ ಬಿಡುವೆ, ಈ ಪೋರಿಗೆ ನಾ ಯಾಕೆ ಹೇಳಿದ್ರು ನಂಬಿಕೆನೇ ಬರಲಾಗ್ಯದ. ಆಕಿ ಅವ್ರ ಅತ್ತಿನ ದೇವ್ರ ಅಂತ ತಿಳ್ಕೊಂಡ್ಬಿಟ್ಟಾಳ.
ಅಯ್ಯ ಅಲ್ಲಂತ್ರ ದೇವ್ರ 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 ಪಾಪ ಈ ಪೋರಿ ಸಂಬಾಯ್ತ ಪೋರ್ ಸಿಕ್ಕದತ್ ಹೇಳಿ ಪೋರಿಗೆ ಏನಾದಂದ್ರೆ ಆಟ ಆಡ್ಸಲಾಕತ್ತಾಳಕಿ. ಹ್ಞೂ ನನಗೇನು ಗೊತ್ತಿಲ್ಲ ನೀವು ಹತ್ತಿದ್ದು. ಹ್ಞೂ ಅಚ್ಚ ಕಡೆ ಓಣ್ಯಾಗ ಏಸು ಮಂದಿ ಮುಂದೆ ಹೇಳ ಗೊತ್ತನು. ಹ್ಞೂ ಅಯ್ಯ ನನ್ನ ಸೊಸಿಗೆ ಏನು ಬರಲ್ಲ, ಅದಕ್ಕತ್ರು ಮಳ್ಳಂದ್ರೆ ಮಳ್ಳದ ಹೆಂಗ್ಸ. ಹ್ಞೂ ಒಟ್ಟ ಏನಂದ್ರೆ ಏನು ಬರಲ್ಲ. ಮತ್ತೇನಂದ್ರೆ ಅವ್ರ ತವ್ರ ಮನೆಯವರು ಒಂದಿಟ್ಟು ಎದಕ್ಕೂ ಬರಲ್ಲ, ಏನು ಮಾಡಲ್ಲ, ಒಂದು ಏನು ಕೊಡ್ಸಲ್ಲ ಬಿಡಿಸಲ್ಲ, ಎಲ್ಲ ನಾವೇ ಮಾಡಬೇಕು ಅಂತ ಹೇಳಿ ಹೇಳದೆ ಹೇಳ್ತಿಲ್ಲವ. ಹ್ಞೂ ಮತ್ತು ಮನ್ಯಾಗೆಲ್ಲ ಕೆಲಸ ನಿಮ್ಮ ಮತ್ತೆ ಮಾಡ್ತಾರತ್ತಲ್ವ, ಏನು ಮಾಡಲತ್ತ?
ಅಯ್ಯ, ಅಗಳ ಹಿಡ್ದು ನಾನು ಇದೇ ಹೇಳತ್ತೀನಿ ಯವ್ವ. ಈ ಪೋರಿಗೆ ನಾ ಏನೋ ಅಂತಾರ್ಲಿಕ್ಕೆ ಒಟ್ಟ ನಾ ಹೇಳಿದ್ದು ಭರೋಸೆ ಬರಲಾಗ್ಯದ್ವಾ. ನೀರ ಹೇಳು ಇನ್ನೊಂದಿಟ್ಟು. ಹೌದ್ರಿ ಅವರ, ನಮ್ಮ ಅತ್ತಿಯರು ಹಂಗಂದರ್ರಿ. ಈ ಅವರು ಇಡ್ತಾನ ಹಂಗೆ ಹೇಳತ್ತಿದ್ರು, ನೀವು ಹಂಗೆ ಹೇಳತ್ತೀರಿ. ಕರೆನೂ ನಮ್ಮ ಅತ್ತಿಯರು ಹಂಗೆ ಹೇಳ್ಯಾರಿ.
ಅಯ್ಯ ತಂಗಿ, ನಾಲ್ಕು ಸುಳ್ಳು ಹೇಳಮು? ನಮ್ಗೇನು ನಿಮ್ಮ ಮ್ಯಾಲ ದ್ವೇಷದ, ನಿಮ್ಮ ಅತ್ತಿ ಮೇಲೆ ದ್ವೇಷದ ಹೇಳುವ. ನಿಮ್ಮ ಅತ್ತಿ ಊರ್ ಮಂದಿ ಮುಂದೆಲ್ಲ ಹೇಳಿದ್ದೆ ಹೇಳ್ತೀನಲ್ವ. ಹ್ಞೂ ನಾನೇನು ಸುಳ್ಳು ಹೇಳಲ್ವಾ ಯವ್ವ? ಹ್ಞೂ ಶಾಂತಕ್ಕ ನಾನು ದೇವ್ರ ಮನುಷ್ಯರಿದ್ದಂಗವ. ನಾವು ಆದಷ್ಟು ಮಂದಿಗೆ ಏನದಂದ್ರ ಮಂದಿ ಸಂಸಾರ ಉಳ್ಸಕ್ ನೋಡ್ತೀವ, ನಾವು ಹಾಳುಗಳು ಮಾಡಲ್ವಾ ಯವ್ವ? ನಾವು ಯಾರನ ಹಿಂಗ ಜಗಳ ಮಾಡತ್ತಂದ್ರ ಹೋಗಿ ಕೂಡಿಸಿ ಬರ್ತೀವವ, ನಾವು ಹಂಗೆಲ್ಲ ಹಾಳು ಮಾಡಲ್ವಾ ಯವ್ವ? ಆದ್ರ ನಿಮ್ಮ ಅತ್ತಿ ಹಂಗ ಅನ್ಬಾರ್ದಾಗಿತ್ತು ಬಿಡುವ. ಹ್ಞೂ ಮಂದಿ ಮುಂದೆಲ್ಲ ಸ್ವಸ್ಥರ್ದು ಹಂಗೆ ಆಡ್ಕೋತಾರನು ತಂಗಿ? ಹಾಂ ಅಲ್ಲ, ನೀನು ನೋಡಿದ್ರ ಪಾಪ ಎಷ್ಟು ಸಂಬಾಯಿ ಕಾಣ್ತಿದಿ, ಮನ್ಯಾಗ ಎಲ್ಲ ಕೆಲಸ ಮಾಡಂಗೆ ಕಾಣ್ತಿದಿ, ಅಂದ್ರೂ ನಿಮ್ಮ ಅತ್ತಿ ಯಾಕೆ ಹಂಗೆ ಹೇಳ್ತಾಳನ್ವ ಮಂದಿ ಮುಂದೆ? ನನಗಂತೂ ಗೊತ್ತಿಲ್ವಾ. ಶಾಂತಕ್ಕ, ನಿನಗೇನಾರ ಗೊತ್ತದನ?
ಹಾ ಬಿಡುವೆ ಯವ್ವ, ಏನ ಅಂತಾರಲ್ಲದು, ಮಾಡಿದ್ರ ಪಾಪ ಆಡಿದ್ರ ಬೈಗತ್ತ. ನಾವ್ ಯಾಕೆ ಕೆಟ್ಟ ಮಗ ಕೆಟ್ಟರಾಗ ಮಾ ಲಕ್ಷ್ಮವ್ವ? ಹಾ ಹೇಳ. ಅಲ್ಲ, ಏನ ಪಾಪ ಪೋರಿಗೆ ಸಹಾಯ ಆಲಿ, ಜರ ಶಾಣೆಕಾಲಿ, ಅವ್ರ ಅತ್ತಿ ಕೈಲೆ ಅನಿಸ್ಕೊಳ್ಳೋ ತಪ್ಪಿಸ್ಲಿ ಅಂತ ಹೇಳಿ ನಾವು ಏನೋ ಹೇಳಕ್ ಬಂದಿವ. ಈಕಿಗೆ ಒಟ್ಟ ನಮ್ಮ ಮೇಲೆ ನಂಬಿಕೆ ಇಲ್ಲ ಯವ್ವ. ಬಿಡು, ನಾವ್ ಯಾಕೆ ಸುಮ್ಮನೆ ಅತ್ತಿ ಸೊಸಿ ನಡ್ಬಾರ್ಕ? ಹಾ ಹೇಳ, ಬೇಕಂದ್ರೆ ಅವ್ರ ಮನೆಗೆ ಏನಕ್ಕೆ ಮಾಡ್ಕೊಳಕ ನೀನು? ನಮ್ಗೆ ಯಾಕೆ ಬೇಕು? ಹಾ ಹೌದಂತಿ ಇಲ್ಲಂತೆ?
ಅಯ್ಯ ಹೌದು ಬಿಡವ, ಅದು ಕರೆ ಅದ. ಹ್ಞೂ ಆದ್ರೂ ಮೊನ್ನೆ ನಿಮ್ಮ ಅತ್ತಿ ಹೇಳತ್ತಿದ್ಲು, ನೀ ಏನ ನಿನ್ ಗಂಡ ಕರ್ಕೊಂಡು ಮೂರು ದಿನಕ್ಕೊಮ್ಮೆ ಸಿನಿಮಾಕ್ಕೆ ಹೋತೈತ, ಮತ್ತಂತ್ರ ತಿಂಗಳಿಗೊಮ್ಮೆ ಚಪ್ಪಲಿ ತೋತೆತ್ತ, ತಿಂಗಳಿಗೊಮ್ಮೆ ಡ್ರೆಸ್ ತೋತೆತ್ತ, ಏನೋ ಸೀರೆ ಉಟ್ಕೊಂತಾಳತ್ತ ನಿಮ್ಮ ಅತ್ತಿ. ನೀ ನೋಡಿದ್ರೆ ಒಲ್ಲೆ ಅಂತಿ ಅಂತ ಒಟ್ಟ. ಅಯ್ಯ ನಂಗೆ ಸೀರೆ ಅಂದ್ರೆ ಆಗ್ಬರಲ್ಲ ಅಂತ ಹೇಳ್ತೈತ, ಅದಕ್ಕೆ ಅನ್ನತಿಲ್ವ. ಹ್ಞೂ ಅಲ್ಲಿ ಆಚೆ ಕಡೆ ಓಣ್ಯಾಗ ಅನ್ನತಿದ್ಲು. ನಾ ಅಂದೆ, ಅಯ್ಯ ಈಗಿನವರೆಲ್ಲ ಡ್ರೆಸ್ ಹಾಕೋತಾರ ಬಿಡು ಅಂತಂದ್ರ ಏಸ್ ಮಾತು ಬೈದ್ಲ ಯವ್ವ ತಾಯಿ.
ಅಯ್ಯವ್ವ, ಡ್ರೆಸ್ ಹಾಕೊಂಡಿದ್ದಕ್ಕೆ ಬೈದಳ ತಾಯಿ? ಹ್ಮ್ ಬಿಡವ್ವ, ನನ್ ಸೊಸಿನೂ ಡ್ರೆಸ್ ಹಾಕೋತಾಳವ, ನಾ ಏನ್ ಒಂದಿನ ಏನು ಅನ್ನಲ್ವ. ಅಲ್ಲ, ಈಗಿನವ್ರೆಲ್ಲ ಡ್ರೆಸ್ ಹಾಕೋತಾರವ, ಅದ್ರಾಗ ಏನದ ಬೈಲಕ ಅಂತದು ಬಿಡು.
ಅಲ್ಲ, ನಾ ಸುಮ್ ಕೇಳಿಸ್ಕೊಳಕತ್ತೀನಿ ಅಂತ ಎಟ್ಟರ ರೈಲ್ ಬಿಡ್ಲತ್ತಾರ ನೋಡಿ ಇವರು. ಆ ಮಾಡ್ತೀನಿ ತಡಿ ಇವ್ರಿಗೆ. ಹ್ಞೂ ಇವರಂತೆ ಹೋಗಿ ಇವ್ರಿಗೆ ಲಾಸ್ಟಿಗೆ ಮಾಡಮ್ ಇವ್ರಿಗೆ. ಅಲ್ಲ, ನಮ್ಮ ಅತ್ತಿ ದೇವ್ರಿದ್ದಂಗಾರ, ನಾ ಏನು ಅಂತ ನನಗೂ ನಮ್ಮ ಅತ್ತಿ ಗೊತ್ತದ, ನಮ್ಮ ಅತ್ತಿ ಏನಂತ ನನಗೆ ಗೊತ್ತದ. ಆ ನಮ್ಮಿಬ್ಬರು ನಡುವರ್ಕೆ ಜಗಳ ತಂದಿಡಕ್ಕೆ ನೋಡ್ತೀರಿ, ಮಾಡ್ತೀನಿ ತಡಿ ನಿಮಗೆ. ಅವರ ಇಟ್ಟತನ ನೀವು ಹೇಳಿದ್ರ ನಂಬಿದಿಲ್ಲ ನೋಡ್ರಿ ನಾನು. ಹಾಂ ರೀ, ಈಗ ನನಗೆ ನಂಬಿಕೆ ಬರ್ಲಾತ್ತದ ನೋಡ್ರಿ. ಮತ್ತೇನೇನು ಹೇಳರಿ ನಮ್ಮ ಅತ್ತಿ ನಾನು ನನ್ನ ಬಗ್ಗೆ?
ಲಚ್ಚಿ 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 ನೋಡಲೇ, ಈಗ ಬಂತ ನೋಡು ಗಾಡಿ, ಗಾಡಿ ಇವಾಗ ಬತ್ತ ನೋಡವ್ವ. ಅಲ್ಲ, ಇವಾಗ ಈಗ ಅನುಮಾನ ಬರ್ಲತ್ತದ ಅತ್ತಿ ಬಗ್ಗೆ. ಇನ್ನ ಇನ್ನ ಇಟ್ಟು ಹೇಳದೆ, ಇನ್ನ ಇಟ್ಟು ಹೇಳು. ಹಾ, ಚಂದ ಹೇಳು. ಹಂಗಿರ್ಬೇಕಂದ್ರ ಅವ್ರ ಅತ್ತಿ ಬರೋಣ ಹಂಗೆ ಬಾಡಿಗೆ ತಗೊಂಡು ನಿಂದಿರ್ಬೇಕು ನೋಡಿ ಜಗಳ ಆಡ್ಲಕ್ಕ, ಹಂಗೆ ಹೇಳು.
ಏ ಸುಮ್ಮನೆ ನೀನು, ಹೇಳ್ತೀನಿ ಎಲ್ಲ ಹೇಳ್ತೀನಿ. ಹ್ಞೂ ನೋಡಕ್ಕೆ ಈ ಕಡೆ ನೋಡತ್ತಲ್ಲ ಗೊತ್ತಿರು. ಹಾಂ ಅಂದಂಗ ನೀ ಏನ ತವ್ರ ಮನೆಗೆ ಕಳುಲೆ ಬ್ಯಾಳಿ ಕಳಿಸ್ತೇತ, ಮತ್ತತ್ರ ಜೋಳ ಕಳಿಸ್ತೇತ, ಮತ್ತತ್ರ ಮನ್ಯಾಗ ಏನಾರ ತಂದ್ರ ಎಲ್ಲ ಕಳಿಸ್ತೇತವ, ಹೌದಾನ? ಹಾಂ ನಾ ಹಿಂಗೆಲ್ಲ ಮಾಡ್ತೀನಿ ಅಂತ ಹೇಳ್ರಿ ನಮ್ಮ ಅತ್ತಿ. ಬರ್ತಾಡೀರಿ ಇವತ್ತು ನಮ್ಮ ಅತ್ತಿ ಬರಲಿ, ಮಾಡ್ತೀನಂತ್ರಿ ನಾನು. ಹ್ಞೂ
ಅಯ್ಯ ತಂಗಿ, ಅವ ಹಿಡಿದು ನಾನು ಅದೇ ಹೇಳ್ತೀನಿ. ಅಯ್ಯವ್ವ, ಹ್ಞೂ ನಿಮ್ಮ ಅತ್ತಿಗೆ ಹಂಗ ನಂಬಡವ ನಂಬಡವ ಅಂತ ಹೇಳಿಸಿಂದ. ಅಯ್ಯ ತಂಗಿ, ಈಗಿನ ಕಾಲದಾಗ ಯಾರು ಅತ್ತಿದವ್ರು ಚಲೋ ಇರ್ತಾರೆ ಹೇಳು? ಆ ಇರ್ತಾರ ಬಿಡು ನನ್ನಂತರು, ಅಲ್ಲೊಬ್ರು ಇಲ್ಲೊಬ್ರು ನನ್ನಂತರು ಚಲೋ ಇರ್ತಾರವ, ಆದ್ರೆ ಎಲ್ಲರೂ ಚಲೋನೇ ಇರ್ತಾರನು. ಆ ಹ್ಮ್ ಅಂದ್ರೂ ನಿಮ್ಮ ಅತ್ತಿ ಮಂದಿ ಮುಂದೆ ಹಂಗೆಲ್ಲ ಹೇಳ್ಬಾರ್ದು ಬಿಡುವ. ನೀ ಏನ ಹೇಳು, ಹೌದಂತ ಇಲ್ಲ ಅಂತ ಲಕ್ಷ್ಮಕ್ಕ?
ಅಯ್ಯ ಹೌದು ಬಿಡ್ವಾ, ಅದೇನಂತಿ ಕರಿಯದ. ಎಲ್ಲರೂ ನನ್ನಂಗ ನಿನ್ನಂಗ ಇರ್ತಾರನ ಶಾಂತಕ್ಕ? ಹಾಂ ಸೊಸರ್ಗೆ ಮಕ್ಕಳಂಗ ನೋಡ್ಕೋತಾರನು? ಹಾಂ ಹೌದ್ರಿ ಅವರ. ಹ್ಞೂ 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 ಮತ್ತೆ ರೀ ಮತ್ತೇನು ಹೇಳ್ರಿ ನಮ್ಮ ಅತ್ತಿ? ಅಯ್ಯ ತಂಗಿ, ನೀನೇನ ನಿಮ್ಮ ತಂಗಿದವರಿಗೆ ಅವರಿಗೆ ಮದ್ವೆ ಮಾಡೋ ಟೈಮ್ನಾಗ ನಿನ್ನ ಬಂಗಾರ ಎಲ್ಲ ಒಯ್ದು ಕೊಟ್ಟಿದ್ದತ್ತ. ಹ್ಞೂ ನಿಮ್ಮ ಅತ್ತಿನೇ ಹೇಳ್ತಿಲ್ವ. ಹ್ಞೂ ನನಗೇನು ಗೊತ್ತಿಲ್ಲ ಬಿಡು. ಮತ್ತೆ ನಿಮ್ಮ ಅತ್ತಿನೇ ಅನ್ನತ್ತಿದ್ಲು ಮೊನ್ನೆ, ಯಾರ ಯಾರು ಒಯ್ದು ಕೊಟ್ಟಾರಂದೆ. ಅಯ್ಯ ಅಳಲ್ಲ ಬೊಬ್ಬುಡಿ ನನ್ನ ಸೊಸಿ, ಆಕಿನೇ ಒಯ್ದು ಕೊಟ್ಟಾಳತ್ತೇಳಿ ಅಂದ್ಲವ.
ಹ್ಞೂ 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 ಹಂಗೆ ಹೇಳ್ಯಾರೇನ್ರಿ ನಮ್ಮ ಅತ್ತಿ? ಹ್ಞೂ ತಡೀರಿ, ಬರ್ಲಿ ನಮ್ಮ ಅತ್ತಿ ಬರ್ಲಿ, ಬರೋಣ ಮಾಡ್ತೀನಿ ರೀ ಇವತ್ತ.
ಅಯ್ಯ ಶಾಂತಕ್ಕ ಲಕ್ಷ್ಮಕ್ಕ, ಯಾಕ ನಮ್ಮ ಮನೆ ಕಡೆ ಬಂದಿರಲ್ಲ ನಿಮ್ಮ ಕೋಡಿಗಳೇ? ಅಲ್ಲ ಶಾಂತವ, ಹಾಗಾದ್ರೆ ಕೇಳಿ ನೀ ಎಲ್ಲಿಗೆ ಹೊಂಟೆ ಅಂತಂದ್ರ ಗಿರಣಿ ಹೊಂಟಿನವ ತಂದಿ, ಈಗ ನೋಡಿದ್ರೆ ನಮ್ಮ ಮನೆ ಮುಂದೆ ಕೂತಿಯಲ್ಲ ಯಾಕ?
ಏನ್ರಿ ಅತ್ತಿ, ಶಾಂತವರು ನಿಮ್ಗೆ ಭೇಟಿ ಆಗಿದ್ರಿ?
ಅಯ್ಯ ಹೌದು, ಭೇಟಿಯಾಗಿದ್ಲಲ್ಲ. ಹ್ಞೂ ನಾ ಚಿಕಡಿ ಮನೆಗೆ ಹೋಗಿದ್ದೆ, ಅಲ್ಲಿ ಬಂದಿದ್ಲು, ಭೇಟಿಯಾಗಿದ್ಲು. ಎಲ್ಲಿಗೆ ಹೊಂಟಿ ಅಂತ ಕೇಳಿದ್ಲು, ಅದಕ್ಕೆ ಹೇಳಿದ್ನಲ್ಲ ಇಲ್ಲೇ ಬಂದಿನ್ವಾ ಕೂಲಿ ಆಳ್ ಕೇಳಕ್ಕೆ ಬಂದೀನಿ ಅಂತ ಹೇಳ್ದೆ. ಅದಕ್ಕೆ ಗಿರಣಿ ಹೋಗ್ತೀನಿ ಅಂತ ಹೇಳಿ ಹೊಂಟಿದ್ಲು ಆಕಿ. ಮತ್ತು ನಮ್ಮ ಮನೆ ಕಡೆ ಬಂದ ಯಾಕ ಚಾಗಿ ಕೊಟ್ಟೆ ಇಲ್ಲ?
ಹಾಂ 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 ಹೌದ್ರಿ ಅತ್ತಾರ. ಹ್ಞೂ ಚಾ ಯಾಕ್ರಿ ಅತ್ತಾರ, ಊಟನೇ ಮಾಡಿಸಿ ಕಳ್ಸಮ್ ತಡೀರಿ. ಏ ಲಚ್ಚಿ, ಇದೇನಲ್ಲೇ ಇದು, ಈಕಿ ಬಂದೇ ಬಿಟ್ಲಲ್ಲ. ನಾ ಈಕಿ ಬರಲ್ಲ ಅಂತ ಹೇಳ್ಕೇಸಿಂದ ಈಕಿನ ಸೊಸಿ ತಲೆ ತಿಲ್ಲಾತಿದ್ದೆ. ಹ್ಞೂ ಹೆಂಗಾರ ಮಾಡಿ ಜಗಳ ಹಚ್ಬೇಕಂತ ನಾವು ಅನ್ಕೊಳದ್ರಾಗ ಬಂದೇ ಬಿಟ್ಲಲ್ಲ ಈಕಿ. ಏನು ಮಾಡದ ನೀನು ಒಯ್ದು? ಅಯ್ಯ ಗಿರ್ಜವ್ವ, ನಾ ಹೋಗ್ತೀನಿ ಯವ್ವ, ಜರ ಕೆಲಸದ ಹೋಗ್ತೀನಿ. ಹಾ ಅಯ್ಯ ಅವರ ಇಟ್ಟು ಜಲ್ದಿ ಹೋದ್ರೆ ಹೆಂಗ್ರಿ? ಏನೋ ಕೆಲಸ ತಡೀರಿ. ಹ್ಞೂ ಇಡ್ತಾನೆ ಏನೋ ಬಕ್ಕಳು ಹೇಳತ್ತಿದ್ರಿ, ಮತ್ತು ಈಗ ನಮ್ಮ ಅತ್ತಿನೂ ಬಂದಾಳ, ನಮ್ಮ ಅತ್ತೆ ಎದುರಿಗೆ ಹೇಳ್ರಿ ಮತ್ತೆ ಏನಂತ ಹೇಳಿ. ಹ್ಞೂ ಜರ ನಾನು ಕೇಳ್ತೀನಿ. ಹಾಂ ಇವಾಗ ಇಡ್ತಾನೆ ಹೇಳತ್ತಿದ್ರಿ, ಈಗ ಹೊಂಟ್ರೆ ನಂಗೆ? ಅಯ್ಯ ಏನಿಲ್ಲ ಬಿಡ್ಬೆ. ಹಾಂ ಅದ್ರ ಏನದ, ಸುಮ್ ಹಂಗೆ ಮಾತಾಡಕತ್ತಿದ್ದೆ. ನಿಮ್ಮ ಅತ್ತೆ ಇಲ್ಲ ಅಂದಲ್ಲ, ಹಂಗೆ ಪಾಪ ಪೋರಿ ಒಬ್ಬಾಕಿಗೆ ಅಂತ ಹೇಳಿ ಮಾತಾಡ್ಕೊತ ಕೂತಿದ್ವಿ ಅಲ್ಲ ರಚ್ಚಿ?
ಅಯ್ಯ ಹೌದು ಹೇಳವ. ಹ್ಞೂ ಹ್ಞೂ ಹಾಗೆ ಸೋಮ. ಅಯ್ಯ ಅಂದಂಗ ಗಿರ್ಜವ್ವ, ನಿನ್ನ ಸೊಸಿ ಏನ ಒಂದು ಹಾಲು ಕಸಕ್ಕೂ ಬರಲ್ಲ ನಿನ್ನ ಸೊಸಿಗೆ? ಹಾಲೆಲ್ಲ ಉಕ್ಸಿ ಬಿಟ್ಟಾಳ ನೋಡುವ.
ಹ್ಞೂ ಇಡ್ತಾನ ನಮ್ಮ ಅತ್ತಿ ಬಗ್ಗೆ ಹೇಳಿ ಈಗ ನನ್ನ ಬಗ್ಗೆ ನಮ್ಮ ಅತ್ತಿ ಮುಂದೆ ಚಾಡಿ ಹೇಳತ್ತೀರಿ, ಮಾಡ್ತೀನಿ ತಡೀರಿ ನಿಮಗೆ. ಅಯ್ಯ ಕರೆ ನೋಡುವ ಗಿರ್ಜವ್ವ, ಏನ ಯವ್ವ ಹಾಲು ಉಗ್ಸಕ್ಕೆ ಹಾಲು ಉಗ್ಸೇ ಬಿಟ್ಟು ವಸ್ತು ನೀನು ಸೊಸಿ ಇದ್ದಾಕಿ. ಅಲ್ಲ, ಹಾಲು ಕಾಸಾಕಿಟ್ಟ ಮೇಲೆ ಹಾಲು ಹಾಲಿನ ಮುಂದೆ ಕುಂದ್ರಬೇಕಾ ಏನು ಹೊರಗೆ ಬಂದು ಕುಂದ್ರಬೇಕಾ? ಎಂತ ಸೊಸಿ ಅಯ್ಯವ ತಾಯಿ. ಹ್ಞೂ ಬಿಡಯವ, ನೀನಂಗಿಲ್ ಬಿಡುವ ನೀನು ಸೊಸಿ. ಹಾಂ ನೀ ನೋಡಿದ್ರ ಎಷ್ಟು ಚೆನ್ನಾಗಿದ್ದೀವಿ, ಏನು ಕತಿ ಏ ಅಯ್ಯವ ಪೋರಿ ಹಂಗದಲ್ಲಿದು. ಅತ್ತಿ ಅದು ರೀ, ನಾ ಅವರು ಬಂದಿದ್ರ ಅಂತ ಹೇಳಿ ಹೊರಗೆ ಬಂದೀನಿ ರೀ, ಹಾಲು ಇಟ್ಟಿದ್ದೇನೆ ರೀ, ಅವು ಸ್ವಲ್ಪ ಉಕ್ಕಿದೀವಿ ರೀ ಅತ್ತಿಯರ. ನೋಡಿದ್ರಲ್ಲ, ನಾವು ಎಷ್ಟಾಗ್ತದ ಅಷ್ಟು ಸೊಸಿಗೆ ತಲೆ ತುಂಬ್ಸಕ ಪ್ರಯತ್ನ ಪಟ್ಟಿ, ಆದ್ರೆ ಸೊಸಿ ಏನು ಮಾಡ್ತಾಳ ಅಂತ ಹೇಳಿ ಮುಂದಿನ ವಿಡಿಯೋದಾಗ ನೋಡಮಂತ್ರಿ. ಹಾಂ ಅಲ್ಲಿ ಮಟ್ಟ ಏನದಂದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ದಾಗ ಬರೋ ಎಲ್ಲ ವಿಡಿಯೋನ ನೋಡ್ರಿ ಮತ್ತು ಲೈಕ್ ಮಾಡಿರಿ. ಹಾಂ.